ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾವು ಇವತ್ತು ವೈದ್ಯರನ್ನು ಯಾವ ರೀತಿ ಕಾಣ್ತೀವಿ ಅಂದರೆ ದೇವರು ಅಂತ ಹೇಳ್ತೀವಿ. ಆದರೆ ಕುಂದಾಪುರ ಆಸ್ಪತ್ರೆಯಲ್ಲಿ ವೈದ್ಯರು ಯಾವ ರೀತಿ ನಡ್ಕೊತಿದ್ದಾರೆ, ಕರ್ಮಕಾಂಡ ಏನು ಅಂತ ನಿಮಗೆ ತೋರಿಸ್ತೀವಿ. ಇಲ್ಲಿ ಒಂದು ಘಟನೆ ಬಗ್ಗೆ ತಾವು ನೋಡಿ.
ನಮಸ್ತೆ, ನನ್ನ ಹೆಸರು ರಾಧಾ ಅಂತ, ಬೀಜಾಡಿ ನಿವಾಸಿ. ಸರ್, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮಂಥ ಬಡವರಿಗೆ ನ್ಯಾಯ ಸಿಗಬೇಕು ಸರ್. ಯಾಕಂದರೆ ನಾವು ತುಂಬ ಕಷ್ಟ ಬಿಟ್ಟು ನಾವು ಜೀವನ ಮಾಡ್ತಿರ್ತೀವಿ, ಕೂಲಿ ಕೆಲಸ ಮಾಡಿ ಒಂದೊಂದು ರೂಪಾಯಿಗೂ ಲೆಕ್ಕ ಇಟ್ಕೊಂಡು ಎಲ್ಲಿ ನಮ್ಗೆ ಒಂದು ದಿನ ಮಾಡ್ಕೊಂಡಿದ್ದು ಒಂದು ದಿನ ದುಡಿಮೆಯಿಂದ ನಮ್ಮ ಸಾಲ ತೀರುತ್ತೆ ಅಂತ ನಾವು ಒದ್ದಾಡ್ತಿರ್ತೀವಿ ಸರ್. ಅಂಥದ್ರಲ್ಲಿ ನಮಗೆ ಅನಾರೋಗ್ಯ ಬಂದಂಗಿದ್ರೆ ನಾವು ಗೌರ್ಮೆಂಟ್ ನಮಗೋಸ್ಕರ ಅಂತ ಮಾಡಿರೋ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಂಗಿದ್ರೆ ನಮಗೆ ನ್ಯಾಯ ಸಿಗ್ತಾಯಿಲ್ಲ ಸರ್. ನನಗೂ ಮೊನ್ನೆ ನಂಗೆ 3ನೇ ತಾರೀಕು ನೈಟು ನಾನು ತುಂಬ ಹೊಟ್ಟೆ ನೋವು ಅಂತ ಹೋಗಿದ್ದೆ ಸರ್. ಆದರೆ ಅವ್ರು ತುಂಬ ಕೇರ್ಲೆಸ್ಸಾಗಿ ನಮ್ಮ ಹತ್ರ ನಡ್ಕೊಂಡ್ರು ಸರ್. ನಾವಂದರೆ ಅಷ್ಟೆಲ್ಲ ನಾವು ಹೊಟ್ಟೆ ನೋವಲ್ಲೂ ನೀವು ಎಂತ ನಿಮ್ಮದೆಲ್ಲ ಮನೆ ಗಲಾಟೆ ಎಲ್ಲ ತಗೊಂಡು ನೀವು ಇಲ್ಲಿ ಬಂದು ಮಲ್ಕೊಂತೀರ, ಆತ ನೀವು ಈ ಥರ ಎಲ್ಲ ಬ್ಯಾಡ್ದಿದ್ದೆಲ್ಲ ಮಾಡ್ಕೊತೀರ, ಬಂದು ಇಲ್ಲಿ ಗೌರ್ಮೆಂಟಲ್ಲಿ ಬಂದು ಮಲ್ಕೊಂತೀರ ನೀವು ಅಂತೇಳಿ ನಾವು ಇಂಥವ್ರನ್ನ ಸುಮಾರು ಜನ ನೋಡಿದ್ದೀವಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತೇಳಿ. ಆದರೆ ನಾನು ಇದು ಫಸ್ಟ್ ಅಲ್ಲ ಸರ್ ಹೊಟ್ಟೆ ನೋವು ಅಂತ ಹೋಗಿದ್ದು. ಅದಕ್ಕಿಂತ ಮೊದಲು 20ನೇ ತಾರೀಕಿಗೂ ನಾನು ಹೊಟ್ಟೆ ನೋವು ಅಂತ ಹೋಗಿದ್ದೆ ಸರ್. ಅವ್ರು ಅಡ್ಮಿಂಟಾಗಿ, ನಾನು ಮೆಡಿಷನ್ ಎಲ್ಲ ಕೊಡೋಕ್ಕಾಗಲ್ಲ, ನೀವು ಬೇಕಾದ್ರೆ ಅಡ್ಮಿಂಟಾಗಿ, ಬೇಕಾದ್ರೆ ಬೆಳಗ್ಗೆ ಮುಂಚೆ ಡಾಕ್ಟ್ರು ಬಂದು ನೋಡ್ತಾರೆ ಅಂತ ಹೇಳಿದ್ರು ಸರ್. ಹಾಗಾದರೆ ನಾವು ಕೇಳೋದು ಒಂದೇ ಸರ್, ಹಂಗಾದ್ರೆ ಅವರು ಡಾಕ್ಟ್ರ್ ಅಲ್ವಾ ಸರ್? ಹಂಗಾರೆ ಮೂರ್ತಿರಾಜ್ ಅನ್ನೋರು ಡಾಕ್ಟ್ರ್ ಅಲ್ವಾ? ಹಂಗಾದ್ರೆ ನಾವು ಹಂಗಾದ್ರೆ ಏನು ಸರ್ ಕೇಳಿದೆ. ಮತ್ತು ಅದ್ರ ಮೇಲೆ ಮರುದಿನ 23, 22ನೇ ತಾರೀಕಿಗೆ ಹೋಗಿ ನಾನು ಟೆಸ್ಟ್ ಎಲ್ಲ ಮಾಡಿಸಿದ್ದೀನಿ ಸರ್ ಒಂದು ಮೇಡಮ್ ಹತ್ರ. ಅವರು ನನಗೆ ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟ್ ಎಲ್ಲ ಮಾಡೋಕ್ಕೋಸ್ಕರ ಅವ್ರು ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್, ಬರ್ಕೊಟ್ಟಿದ್ದಾರೆ ಸರ್. ಅದ್ರ ಮೇಲೆ ನಾನು ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಸಿದ್ದೀನಿ ಸರ್. ಆದರೆ ಸಾಯಂಕಾಲ ಆಯ್ತು ಸರ್. ಅದ್ರ ಮೇಲೆ ನಾನು 3ನೇ ತಾರೀಕು ನೈಟ್ ಹೋಗಿದ್ದು ಮತ್ತೆ. ಆದರೆ ಇವರು ನಮ್ಮನ್ನ ಅಡ್ಮಿಂಟ್ ಆಗಲೇಬೇಕು, ನಿಮಗೆ ಮೆಡಿಷನ್ ಕೊಡೋಕ್ಕಾಗಲ್ಲ, ಅಡ್ಮಿಂಟ್ ಆಗಿ ಡಾಕ್ಟ್ರು ಬಂದು ಬೆಳಗ್ಗೆ ನೋಡ್ತಾರೆ. ಸರಿ ಸರ್, ನಂಗೆ ತುಂಬ ಹೊಟ್ಟೆ ನೋಯ್ತಿದೆ, ನಾಗೇಶ್ ಡಾಕ್ಟ್ರನ್ನಾರು ಕರೆಸಿ ಸರ್. ಅವ್ರ ಹತ್ರರು ಒಬ್ರು ಹೇಳಿದರು ನಾಗೇಶ್ ಡಾಕ್ಟ್ರು ಒಳ್ಳೆ ಮೆಡಿಷನ್ ಕೊಡ್ತಾರಂತ, ಅದಕ್ಕೋಸ್ಕರ ನಾನು ಅವ್ರನ್ನಾರು ಕರೆಸಿ ಸರ್ ಅಂತ ಅವ್ರ ಹತ್ರ ಕೇಳ್ಕೊಂಡೆ. ನಿಮ್ಮದೆಲ್ಲ ಯಾಕಂದರೆ ನನ್ನ ಜೊತೆ ಬಂದಿದ್ದು ನನ್ನ ಅಕ್ಕ ಒಬ್ಬಳೇ ನನ್ನ ಜೊತೆ ಬಂದಿದ್ದು. ಆದರೆ ಅವ್ರು ನನ್ನ ಹತ್ರ ತುಂಬ ಅಂದರೆ ನೀವು ಬ್ಯಾಡ್ದಿದ್ದೆಲ್ಲ ಮಾಡ್ಕೊಳ್ತೀರ, ಗಂಡ ಹೆಂಡ್ತಿ ಹೊಡ್ಕೊಳ್ಳೋದು ಹಂಗಿಂದೆಲ್ಲ ಮಾಡ್ಕೊಂಡು ಇಲ್ಲಿ ಬಂದು ಮಲ್ಕೊಂತೀರ ಅಂತೇಳಿ ಇದು ಮಾಡ್ತೀವಿ ಸರ್. ಯಾಕಂದರೆ ನಂಗೆ ಅವತ್ತು ತುಂಬ ಬ್ಲೀಡಿಂಗ್ ಆಗ್ತಾಯಿತ್ತು ಸರ್. ನಂಗೆ ಇವತ್ತು ಬ್ಲೀಡಿಂಗ್ ನಿಂತಿಲ್ಲ ಸರ್ ನನಗೆ. ಆದರೆ ನಮಗೆ ತೋರ್ಸ್ಕೊಳ್ಳೋಕ್ಕೋಸ್ಕರ ಪ್ರೈವೇಟಿಗೆ ಹೋಗೋಣ ಅಂದರೆ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಅದರಲ್ಲೂ ಮತ್ತೆ ಬೆಳಗ್ಗೆ ಮುಂಚೆ ನಾವು ಅಲ್ಲಿ ಅದರಿಂದ ಅಲ್ಲಿಂದ ಸೀದಾ ಬಂತು ಸರ್. ನಾವು ಬಂದು ನನ್ನ ಅಕ್ಕ ನನ್ನ ಕರ್ಕೊಂಡು ಡಾಕ್ಟ್ರಿಗೆ ಬೈದು, ನೀವೆಂತ ನೀವು ಈ ಥರ ಎಲ್ಲ ಮಾತಾಡ್ತೀರಿ ಸರ್, ನೀವು ಯಾರು ಡಾಕ್ಟ್ರ್ ಹೌದಾ ಅಲ್ದ ಸರ್ ಅಂತ ಕೇಳಿ ನನ್ನ ಅಕ್ಕ ನನ್ನ ಕರ್ಕೊಂಡು ಸೀದಾ NRHಗೆ ಆಸ್ಪತ್ರೆಗೆ ಬಂದು ನನಗೆ ಅಡ್ಮಿಂಟ್ ಮಾಡಿಸಿ ಅಲ್ಲಿ ಗ್ಲುಕೋಸು ಅವ್ರು ಅಡ್ಮಿಂಟ್ ಆಗ್ತೀರಾ ಕೇಳಿದ್ರು. ಇಲ್ಲ ಸರ್, ನಮ್ಗೆ ಅಡ್ಮಿಂಟ್ ಆಗೋಕ್ಕಾಗಲ್ಲ, ಮಕ್ಕಳಿದ್ದಾರೆ ಮನೇಲಿ ಅಂತ ಹೇಳಿದ್ದಕ್ಕೆ ಗ್ಲುಕೋಸು 2 ಬಾಟ್ಲಿ ಗ್ಲುಕೋಸು ಮತ್ತು ಇಂಜೆಕ್ಷನ್ ಎಲ್ಲ ಕೊಟ್ಟು ನನಗೆ ಮೆಡಿಷನ್ ಕೊಟ್ಟರು. ಅದ್ರ ಮೇಲೆ ನಾವು ಮನೆ ಬರೋತ್ತಿಗೆ 2 ಗಂಟೆ ಆಯ್ತು ಸರ್. ಅಲ್ಲಿ ಆದರೆ ನಾನು ಆ ಪರಿಸ್ಥಿತಿಯಲ್ಲಿ ಹೊರಗಡೆ ಬರೋತ್ತಿಗೆ ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಬಂದರು ಸರ್. ಅಷ್ಟೊತ್ತಿಗೆ ಅದನ್ನು ಕಂಡು ಅವ್ರ ಹತ್ರ ಸರ್ ಇದ್ರಲ್ಲಿ ರಿಪೋರ್ಟಲ್ಲಿ ನೀವೇ ಬರ್ಕೊಟ್ಟಿದ್ದಲ್ಲ ಸರ್, ಏನಿದೆ ಅಂತ ಹೇಳಿ ಅನ್ನಂಗಿದ್ರೆ, ಏ ನಾನು ನೀವು ಅದನ್ನೆಲ್ಲ ನಾನು ಯಾಕೆ ಹೇಳ್ಬೇಕು ಅಂತ ಅವ್ರ ಮುಖದ ಮೇಲೆ ಅದು ಪೇಪರೆಲ್ಲ ಬಿಸಾಕಿದ್ರು ಸರ್. ಅದಕ್ಕೋಸ್ಕರ ಅಲ್ಲೊಂಚೂರು ಗಲಾಟೆ ಆಯ್ತು ಅಷ್ಟೇ. ಅದರಿಂದ ಅವ್ರು ನಾವು ಇವ್ರು ಈ ಥರ ಕೇಸ್ ಮಾಡ್ತಾರೆ, ಯಾಕಂದ್ರೆ ಇವ್ರದ್ದೇ ತಪ್ಪಿಟ್ಕೊಂಡು ಇವ್ರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಅಂತ ನಾವು ಎಣಿಸ್ಕೊಂಡಿರ್ಲಿಲ್ಲ ಸರ್ ನಾವು. ಆದರೆ ಇವರು ನಮ್ಮ ಮೇಲೆ ಕೇಸ್ ಹಾಕಿ ಅವ್ರನ್ನ ಈಗ ಬಿಡ್ಸ್ಕೊಬರಕ್ಕೆ ಶಾಸಕರೇನೋ ನಮಗೊಂದು ಸಹಾಯ ಮಾಡಿ ನಮ್ಮನ್ನು ಇದರಿಂದ ಹೊರಗೆ ತಂದರು. ಈಗ ಮತ್ತೊಬ್ಬರ ಮೇಲೂ FIR ಇದೆ, ನನ್ನ ಅಕ್ಕನ ಮೇಲೂ ಕೂಡ. ನಮ್ಮ ಹತ್ರ ಅಷ್ಟೆಲ್ಲ ಖರ್ಚು ಮಾಡೋಕೆ ನಮ್ಮ ಹತ್ರ ಏನೂ ಇಲ್ಲ ಸರ್. ಆದರೆ ನಮಗೆ ಈ ಥರ ನೀವೇ ಗೌರ್ಮೆಂಟವರೇ ಅನ್ಯಾಯ ಮಾಡ್ಕೊಂಡು ನಾವು ಬಡವ್ರು ಇನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋದೇ ತಪ್ಪಾಗುತ್ತೆ ಸರ್. ನಮ್ಮಂಥವ್ರು ಎಷ್ಟೋ ಜನ ಹೆಣ್ಮಕ್ಳು ಅಲ್ಲಿ ಹೋಗ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಆದರೂ ನಮಗೆ ಮೆಡಿಷನ್ ಬೇಕು ನಮಗೆ. ಇವ್ರು ಈ ಥರ ನೆಗ್ಲೆಕ್ಟ್ ಮಾಡಿದ್ರೆ ಆಯ್ತು ಸರ್, ಇವ್ರು ಅಡ್ಮಿಟ್ ಮಾಡ್ಕೊಂಡ್ರು ಸರಿ, ನಾನು ಅಡ್ಮಿಟ್ ಆಗಿದ್ರು ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ನಮ್ಗೆ ಯಾರು ಸರ್ ಇದ್ದರು ಅವಾಗ? ಏನಾರು ನನ್ನ ಜೀವಕ್ಕೆ ಏನಾರು ತೊಂದರೆ ಆಗಿದ್ರೆ ಸರಿ ಅಲ್ಲಿ ಹೋದ್ರ ಕೂಡಲೇ ನಂಗೆ ಗ್ಲುಕೋಸ್ ಹಾಕಿ ಇದು ಮಾಡಿದ್ರು, ಇಂಜೆಕ್ಷನ್ ಕೊಟ್ಟರು. ಇಲ್ಲಿ ನನಗೆ ಅಡ್ಮಿಂಟಾಗಿ ಮಲ್ಕೊಂಡಿದ್ರು ಇವ್ರು ಒಂದು ಚೂರು ಸರ್ ಒಂದು ಮೆಡಿಷನ್ ಸಹಿತ ಕೊಡೋದಿಲ್ಲ ಸರ್ ಅವ್ರು ಹೋದಂಗಿದ್ರೆ. ನಾನು 2 ಸತಿ ಹೋದಾಗಲೂ ಮೆಡಿಷನ್ ನಂಗೆ ಕೊಡಲಿಲ್ಲ, ಅಡ್ಮಿಟ್ ಆಗಿ ಅಂತಾರೆ ಹೊರತು ನಂಗೆ ಮೆಡಿಷನ್ ಒಂಚೂರು ಹೊಟ್ಟೆ ನೋವು ಅಂತೇಳಿ ಮೆಡಿಷನ್ ಸಹಿತ ಕೊಟ್ಟಿಲ್ಲ ಸರ್ ನನಗೆ. ಇವಾಗ ನಮ್ಮ ಮೇಲೆ FIR ಹಾಕೊಂಡು ಈ ಥರ ಇದು ಮಾಡ್ತಿದ್ದಾರೆ ಅವರು. ಇವ್ರ ಮೇಲೂ FIR ಹಾಕಿದ್ದಾರೆ, ಇವ್ರನ್ನ ನಮ್ಮ ಶಾಸಕರು ಬಿಡಿಸಿದ್ರು, ಆದರೆ ಇನ್ನು ಅವಳ ಮೇಲೂ ಹಾಕಿದ್ದಾರೆ. ನಮ್ಮ ಹತ್ರ ಈಗ ಈ ಕಷ್ಟ ಎಲ್ಲ ನಮಗೆ ನೋಡೋಕ್ಕಾಗಲ್ಲ ಸರ್. ದಿನ ದಿನ ಸಾಯ್ತಿದ್ದೀವಿ. ನಮ್ಮನ್ನು ಎಷ್ಟೊತ್ತಿಗೆ ಬಂದು ಯಾರು ಅರೆಸ್ಟ್ ಮಾಡ್ತಾರೋ, ಯಾರು ಎಲ್ಲಿ ಏನು ಮಾಡ್ತಾರೋ ಅನ್ನೋ ಭಯದಲ್ಲೇ ಬದುಕ್ತಿದ್ದೀವಿ ಸರ್. 2 ವಾರ ಆಗ್ತಾ ಬಂತು, ನಾವು ಕೆಲಸ ಕಾರ್ಯಕ್ಕೂ ಹೋಗೋಕ್ಕಾಗ್ತಿಲ್ಲ ಸರ್ ಭಯದಲ್ಲಿ. ನಾವೆಷ್ಟು ನೊಂದೋಗ್ಬಿಟ್ಟಿದ್ದೀವಿ ಸರ್. ಇದರಿಂದ ನಮಗೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದು. ನಮಗೆ ತುಂಬ ದಿನ ದಿನ ಸಾಯ್ತಿದ್ವಿ. ರಾತ್ರಿ ಆದರೆ ಒಂದು ನಾಯಿ ಬೊಗಳಿದ್ರು ಸಹಿತ ಯಾರು ಬಂದ್ರೇನೋ ಪೊಲೀಸ್ನವ್ರು ಬಂದ್ರೇನೋ ಅನ್ಕೊ ಭಯದಲ್ಲೇ ಬದುಕಿ ಬದುಕಿ ಸರ್ ದಿನ ದಿನ ಸಾಯೋ ಬದಲು ಒಂದೇ ಸತಿ ಸಾಯೋಂಗಾರು ಮಾಡಿ ನಮಗೆ, ಇಲ್ಲ ನಮಗೆ ನ್ಯಾಯ ಕೊಡಿಸಿ, ಇಲ್ಲಾಂದರೆ ನಮಗೆ ಇದು ಮಾಡಿ ಸರ್. ನಮ್ಮ ಹತ್ರ ಆಗಲ್ಲ ಸರ್ ಇದೆಲ್ಲ ಸಹಿಸ್ಕೊಂಡಿರೋಕ್ಕೆ.
ನೋಡಿದಿರಲ್ಲ, ಕೇಳಿದಿರಲ್ಲ, ನಿಮ್ಮ ಕಣ್ಣಾರೆ ಎಂತೆಂಥ ಘಟನೆ ನಡೀತವೆ ಗೊತ್ತಿಲ್ಲದಂಗೆ ಇನ್ನೂ ಏನೇನು ನಡೀತವೆ ಅಂತೇಳಿ ಊಹಿಸಲು ಸಾಧ್ಯ ಇಲ್ಲ. ಇದು ಕುಂದಾಪುರ ಆಸ್ಪತ್ರೆಯಲ್ಲಿ ನಡೀತಿರೋ ಕರ್ಮಕಾಂಡ. ಆದರೆ ಮಾತ್ರ ಇಲ್ಲಿ ಡಾಕ್ಟ್ರುಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಬಡವರಂತೂ ಹೋದರೆ ಇಲ್ಲಿ ಅವರ ಕಷ್ಟ ಯಾರೂ ಕೇಳೋರಿಲ್ಲ. ಆದರೆ ಇಂಥ ಘಟನೆಗಳು ನಡೀತಾ ಇದ್ದರು ಸಂಬಂಧಪಟ್ಟವರು ಸುಮ್ಮನೆ ಕುಂತಿದ್ದಾರೆ ನೋಡಿ. ಮಾನ್ಯ ಆರೋಗ್ಯ ಸಚಿವರು ಏನು ತಲೆ ಕೆಡಿಸ್ಕೊಂತಿಲ್ಲ ಅಂತೇಳಿ ಜನ ಹೇಳ್ತಿದ್ದಾರೆ. ಹೀಗಾದರೆ ಹೇಗೆ ಅಂತ ಮುಂದೆ ನೋಡಬೇಕಾಗಿದೆ. ಸಂಬಂಧಪಟ್ಟವರು ಇಂಥ ವೈದ್ಯರುಗಳನ್ನ ಸಂಬಂಧಪಟ್ಟ ತಕ್ಕನಾಗಿ ಅವ್ರನ್ನ ಎಲ್ಲಿ ಕಳಿಸ್ಬೇಕೋ ಅಲ್ಲಿ ಕಳಿಸ್ಬೇಕು. ಇಲ್ಲ ಅಂದರೆ ಇದು ಅಮಾಯಕ ಜನರ ಮೇಲೆ ಪರಿಣಾಮ ಬೀರ್ತದೆ. ದಯಮಾಡಿ ಇಂಥ ಘಟನೆ ಎಂದು ನಡೆದಿರಲಿ ಅಂತೇಳಿ ನಮ್ಮ ಮಾಧ್ಯಮ ಕೇಳ್ಕೊತಾ ಇದೆ.
ಸರ್, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮಂಥ ಬಡವರಿಗೆ ನ್ಯಾಯ ಸಿಗಬೇಕು ಸರ್. ಯಾಕಂದರೆ ನಾವು ತುಂಬ ಕಷ್ಟ ಬಿಟ್ಟು ನಾವು ಜೀವನ ಮಾಡ್ತಿರ್ತೀವಿ, ಕೂಲಿ ಕೆಲಸ ಮಾಡಿ ಒಂದೊಂದು ರೂಪಾಯಿಗೂ ಲೆಕ್ಕ ಇಟ್ಕೊಂಡು ಎಲ್ಲಿ ನಮ್ಗೆ ಒಂದು ದಿನ ಮಾಡ್ಕೊಂಡಿದ್ದು ಒಂದು ದಿನ ದುಡಿಮೆಯಿಂದ ನಮ್ಮ ಸಾಲ ತೀರುತ್ತಂತ ನಾವು ಒದ್ದಾಡ್ತಿರ್ತೀವಿ ಸರ್. ಅಂಥದ್ರಲ್ಲಿ ನಮಗೆ ಅನಾರೋಗ್ಯ ಬಂದಂಗಿದ್ರೆ ನಾವು ಗೌರ್ಮೆಂಟ್ ನಮಗೋಸ್ಕರ ಅಂತ ಮಾಡಿರೋ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಂಗಿದ್ರೆ ನಮಗೆ ನ್ಯಾಯ ಸಿಗ್ತಾಯಿಲ್ಲ ಸರ್. ನಮಗೆ ಇವಾಗ ನಮ್ಮ ಮೇಲೆ FIR ಹಾಕ್ಕೊಂಡು ಈ ಥರ ಇದು ಮಾಡ್ತಿದ್ದಾರೆ. ಅವರು ಇವ್ರ ಮೇಲೂ FIR ಹಾಕಿದ್ದಾರೆ. ಇವ್ರನ್ನ ನಮ್ಮ ಶಾಸಕರು ಬಿಡಿಸಿದ್ರು, ಆದರೆ ಇನ್ನು ಅವಳ ಮೇಲೂ ಹಾಕಿದ್ದಾರೆ. ನಮ್ಮ ಹತ್ರ ಈಗ ಈ ಕಷ್ಟ ಎಲ್ಲ ನಮಗೆ ನೋಡೋಕ್ಕಾಗಲ್ಲ ಸರ್. ದಿನ ದಿನ ಸಾಯ್ತಿದ್ದೀವಿ. ನಮ್ಮನ್ನು ಎಷ್ಟೊತ್ತಿಗೆ ಬಂದು ಯಾರು ಅರೆಸ್ಟ್ ಮಾಡ್ತಾರೋ, ಯಾರು ಎಲ್ಲಿ ಏನು ಮಾಡ್ತಾರೋ ಅನ್ನೋ ಭಯದಲ್ಲೇ ಬದುಕ್ತಿದ್ದೀವಿ ಸರ್. ಒಂದು 32 ವಾರ ಆಗ್ತಾ ಬಂತು, ನಾವು ಕೆಲಸ ಕಾರ್ಯಕ್ಕೂ ಹೋಗೋಕ್ಕಾಗ್ತಿಲ್ಲ ಸರ್ ಭಯದಲ್ಲಿ. ನಾವೆಷ್ಟು ನೊಂದೋಗ್ಬಿಟ್ಟಿದ್ದೀವಿ ಸರ್. ಇದರಿಂದ ನಮಗೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ.